ನಮಸ್ಕಾರ ಎಲ್ಲರಿಗೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಲೈವಿಗೆ ಬರ್ರಿ, ಕಮೆಂಟ್ ಮಾಡಿರಿ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಇಲ್ಲ, ಹಂಗೆ ಊಟ ಆಯ್ತಾ ಎಲ್ಲಾರ್ದು ಅಂತ ಕಮೆಂಟ್ ಹಾಕ್ರಿ. ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ನಮ್ಮ ಚಾನಲ್ಗೆ ಒಂದು ಸತಿ ಭೇಟಿ ಮಾಡಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತವೆ.
ಓ, ಒಂದು ಲೈಕ್ ಬಂತು, thank you. Like ಕೊಟ್ಟವ್ರಿಗೆ thank you. ಹಂಗೆ ಒಂದು ಬಿಟ್ಟು ನಾಲ್ಕು ವಿಡಿಯೋ ನೋಡಿರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತವೆ. ಹಂಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ನನ್ನ ಲೈವಿಗೆ ಸ್ವಾಗತ ಸುಸ್ವಾಗತ. ಕಮೆಂಟ್ ಹಾಕ್ರಿ, ಯಾರದೆಲ್ಲ ಊಟ ಆಯಿತು, ಎಲ್ಲರೂ ಹೆಂಗತ್ತೀರಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ನೋಟಿಫಿಕೇಷನ್ ಇರ್ತೈತಿ. ಬರ್ರಿ ಎಲ್ಲರೂ ಜಾಯಿನ್ ಆಗ್ರಿ, ಕಮೆಂಟ್ ಮಾಡಿರಿ, ಲೈಕ್ ಕೊಡ್ರಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು ಹಾಕ್ತೇನೆ ಪ್ರತಿದಿನ, ನೋಡಿ ಸಪೋರ್ಟ್ ಮಾಡಿ.
ಒಂದೇ ಲೈಕ್ ಬಂದೈತಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ ಚಾನಲ್ಗೆ. ಎಲ್ಲರೂ ಕಮೆಂಟ್ ಹಾಕ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಮತ್ತು ಊಟ ಆಯ್ತಾ ನಿಮ್ಮದು? ಎಲ್ಲರೂ ಹೆಂಗದೀರಿ? ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಓಲ್ಡ್ is gold ಯಾರಿಗೆಲ್ಲ ಇಷ್ಟ, ಯಾರಿಗೆ ಹಳೆ ಹಾಡುಗಳೆಲ್ಲ ಇಷ್ಟ ಅಂತ ಅನ್ನೋದನ್ನು ಕಮೆಂಟಲ್ಲಿ ಹಾಕ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ.
ಕಮೆಂಟ್ ಮಾಡಿರಿ ಎಲ್ಲರೂ. ಊಟ ಆಯ್ತಾ ಎಲ್ಲರೂ? ಎಲ್ಲರೂ ಹೆಂಗದೀರಿ? ಹಾಯ್, ಹಲೋ, ಹಾಯ್ ಹಾಯ್, ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ತೆ. ಪ್ಲೀಸ್ ಕಮೆಂಟ್ ಹಾಕಿ, ಪ್ಲೀಸ್ ಲೈಕ್ ಕೊಡಿ. ಓಕೆ, thank you. ಎರಡನೇ ಲೈಕ್ ಬಂತು, thank you. Like ಕೊಟ್ಟರಿಗೆ ಧನ್ಯವಾದಗಳು. ನಮ್ಮ ಚಾನಲಲ್ಲಿ ಬರೋಂಥ ವಿಡಿಯೋಗಳೆಲ್ಲ ಹೆಂಗದವು ಅಂತ ಕಮೆಂಟ್ ಮಾಡಿರಿ.
ಓ, ಕಮೆಂಟ್ ಹಾಕ್ರಿ. ಎಷ್ಟೊಂದು ಮೆಂಬರ್ಸ್ ಇದ್ದೀರಿ, ಕಮೆಂಟ್ ಹಾಕ್ರಿ. ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಊಟ ಆಯ್ತಾ ನಿಮ್ಮದು? ಎಲ್ಲರೂ ಹೆಂಗತ್ತೀರಿ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ತುಂಬ ಖುಷಿ ಆಗ್ತಾಯಿತ್ತು ನನಗೆ. ಯಾಕಂದರೆ ನನಗೆ ಓಲ್ಡ್ ಸಿನಿಮಾ ಹಾಡು, ಆ್ಯಕ್ಟ್ರೆಸ್ ತುಂಬ ಇಷ್ಟ. ಹಾಗಾಗಿ ನನಗೀಗಂತೂ ವಿಡಿಯೋ ಮಾಡೋದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಕತಿ. ನಾನು ಒಂದು ದಿವಸನೂ ವಿಡಿಯೋ ತಪ್ಸಂಗಿಲ್ಲ. ಹಾಗೆ ನನಗೆ ಏನಾದರೂ ತೊಂದರೆ ಆದರೆ ಕೆಲಸ ಮಾಡೋದಕ್ಕೆ, ಬೇರೆ ಏನಾದರೂ ಹೊರಗಡೆ ಹೋದರೆ ವಿಡಿಯೋ ಮಾಡೋಕ್ಕಾಕತ್ತಿಲ್ವೋ ಅನ್ನೋ ಭಯ. ಆದರೂ ಎಲ್ಲಾದರೂ ಒಂದು ಕಡೆ ಕುತ್ಕೊಂಡು ನನ್ನ ಹಾಡನ್ನು ಹಾಡೇ ಹಾಡ್ತೀನಿ, ವಿಡಿಯೋ ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗೈತಿ. ನಾನು ಮಾಡ್ತೀನಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಗೆ ಒಂದೊಂದು ಲೈಕ್ ಕೊಡಿ, ಎಲ್ಲ ವಿಡಿಯೋಗಳಿಗೆ ಒಂದೊಂದು ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ ಎಲ್ಲರೂ. ನಮ್ಮ ಲೈವಿಗೆ ಬಂದು ಜಾಯಿನ್ ಆಗಿರಿ. ಹಾಗೆ ನಮ್ಮ ಚಾನಲ್ಗೆ ಒಂದು ಸತಿ ಭೇಟಿ ಮಾಡಿರಿ. ಒಂದು ಬಿಟ್ಟು ಎರಡು ವಿಡಿಯೋ ನೋಡಿರಿ, ಎರಡು ಬಿಟ್ಟು ಮೂರು ವಿಡಿಯೋ ನೋಡಿರಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಗೊತ್ತಲ್ಲ, ಯಾರಿಗೆಲ್ಲ ಓಲ್ಡ್ ಹಾಡುಗಳೆಲ್ಲ ಇಷ್ಟ, ಹಳೆಯ ಹಾಡುಗಳ ಸಿನಿಮಾ ಪ್ರಿಯರು ಯಾರೆಲ್ಲ ಇದ್ದೀರಿ, ಬರ್ರಿ ಲೈವಿಗೆ ಜಾಯಿನ್ ಆಗ್ರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಎಲ್ಲರೂ.
Thank you, thank you, thank you. Four members, three members. Hi, ನಮಸ್ತೆ ನಮಸ್ತೆ. ತುಂಬ ಗಲಾಟೆ, ತುಂಬ ಇದಾಗುತ್ತೆ. ನಮ್ಮ ಮನೆ ಹತ್ರ ಗಲಾಟೆ ಜಾಸ್ತಿ. Hi hi, hello.
Thank you ಎಲ್ಲರಿಗೂ, thank you. ಮತ್ತು ನೆಕ್ಸ್ಟ್ ಬ್ಲಾಗ್.